ಓ ಮದುವೆ ಆಯ್ತೀಯ ನನ್ನ? ಆಯ್ತ್ಯಾ
ಏನಾರು ಬಂಗಾರ ಹೋಗು.
ಕೌಶಿಕ್? ಏನ್ Kaushik? Hey hello guys, welcome back. ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಬೆಳಗ್ಗೆನೇ ಎದ್ದು ಬೆಳಗ್ಗೆನೇ ಎದ್ದು ಕೆಂಪಿ ಮನೆ ಸ್ನಾನ ಮಾಡಿಕೊಂಡು ಇವಾಗ going towards our house. Full ಚಳಿ, ಟೈಮ್ ಬಂದಿನ್ನ ತ್ರೀ ತರ್ಟಿ. ನಾನು ಬುಲೆಟಲ್ಲಿ ಹೋಗ್ತಾಯಿದ್ದೀನಿ. ತಟ್ಟೆ ಬೇಕಂದರೆ ತಟ್ಟೆ, ಹೆಲ್ಮೆಟ್ ಎಲ್ಲ ಎತ್ಕೊಂಡಿದ್ದೀನಿ. ಹಲ್ಲು ಉಜ್ಜೋಕ್ಕಾಗಿಲ್ಲ ಗೈಸ್, ಬ್ರಷ್ ಇರಲಿಲ್ಲ, ಹಂಗೆ ಬಾಯಿ ತೊಳ್ಕೊಂಡು ಸ್ನಾನ ಮಾಡ್ಕೊಂಬಂದಿದ್ದೀನಿ. ನಮ್ಮಮ್ಮ ಅಲ್ಲೆಲ್ಲ ಹೋಗಿದ್ದಾರೆ, ಬನ್ನಿ ಹೋಗೋಣ, ಹೋಗಿ ವ್ಲಾಗ್ನ ಅಲ್ಲಿ ಕಂಟಿನ್ಯೂ ಮಾಡೋಣ.
ಹೌದಾ?
ಹಾಂ
ಹಾಯ್.
ಅಪ್ಪ ಫುಲ್ ಚಳಿ.
ಚಳಿನಾ?
ಹ್ಞೂ ನೀನೇನು ಮಾಡ್ತಿದ್ದಿ?
ನಮಗೆ ಚಳಿನೇ ಆಗಿಲ್ಲ.
ನೀನು ಮನುಷ್ಯ ಅಲ್ಲ.
ಡೆಕೋರೇಷನ್ ಮಾಡ್ತಿದ್ದೀನಿ.
ಚಳಿ ಆಯ್ತಾ ನಿಮಗೆ?
ಡೆಕೋರೇಷನ್ ಅಕ್ಕ. ಚಂದನ್ ಎಲ್ಲಿ?
ಹಾಂ, ಆಗಿ ಬರ್ತಾವ್ರ.
ಚಂದನ್ ಹೊರಟ್ರಂತ? ಅಮ್ಮ ನೋಡಿ ಗೈಸ್, ದೇವ್ರಿಗೆ ನಾನು ಇನ್ನೂ ಸ್ವಲ್ಪ ಆರಾಮಾಗಿ ಬರ್ಬೋದಿತ್ತಲ್ಲ,
ಯಾಕೆ ತಟ್ಟಬೇಕಿತ್ತು?
ಬೇಗ ಬಂದ್ಬಿಟ್ನಾ?
ತಟ್ಟಿಲೆ ತಟ್ಟಲೆ.
ಬೇಗ ಬಂದ್ಬಿಟ್ಟಿದ್ದೀನಿ ಗೈಸ್, ಇನ್ನೂ ಸ್ವಲ್ಪ ಲೇಟಾಗಿ ಬರ್ಬೋದಿತ್ತು. ನಮ್ಮ ಅಮ್ಮಂಗೆ ಪಿಂಕ್ ಪ್ಯಾಕೆಟ್ ತಗೊಂಬಂದೆ ನೋಡಿ ಗೈಸ್, ಬ್ಲೂ ಪ್ಯಾಕೆಟ್.
ನಾನು ತಂದಿದ್ದಲ್ವೋ?
ಹ್ಞೂ ನೀನು ಇವಾಗ ಆಗ್ತಾ ಇರೋದು ಯಾರು?
ಸ್ನೇಹ ತಂದ,
ಅದು ಲೆಸ್ ಫ್ಯಾಟ್ ಇರುತ್ತೆ ಅದಕ್ಕೆ.
ನಿಮ್ಮ ಅಕ್ಕ ತಂದಿರೋದು ಹೋಗಿ.
ವಿಷಯ ಏನು ಗೊತ್ತಾ, ನಾನು ಅಲ್ಲೇ ಉಜ್ಜಿಲ್ಲ, ಸ್ನಾನ ಮಾಡ್ಕೊಂಬಂದಿದ್ದೀನಿ.
ಸಂತೋಷ ಸಂತೋಷ.
ಅಮ್ಮ ಬ್ರಷ್ ಇರಲಿಲ್ಲ ಅಮ್ಮ.
ಇದು ದೊಡ್ಡದು.
ಒಂದು ಹಾಲು ದೊಡ್ಡದು, ಒಂದು ಹಾಲು ಚಿಕ್ಕದು. ಡಬ್ಬ ಡಬ್ಬ. ಅಮ್ಮ ಹಾಲು ಹಾಕಿ ಇವಾಗ ಈಚೆಗೆ ಬರ್ಸ್ಬಿಡ್ತೀಯಾ, ಉಗ್ಸ್ಬಿಡ್ತೀಯಾ?
ನಿಮ್ಮ ಪಪ್ಪ ಬರ್ಲಿರೋ?
ಅಪ್ಪ ಬರಬೇಕಾ? ನಮ್ಮಪ್ಪ ಬರಬೇಕು, ನಮ್ಮಪ್ಪ ಬರಬೇಕು.
ಅದು ಎತ್ತಿಟ್ಟಿರಮ್ಮ.
ಯಾವುದು?
ಎಲ್ಲ ಮುಗೀತು ಗೈಸ್ ಡೆಕೋರೇಷನ್. ವೇಟಿಂಗ್ ಫಾರ್ ಪೂಜಾರಪ್ಪ. ಪೂಜಾರಪ್ಪ ಬರಬೇಕು. ನಮ್ಮ ಪೂಜಾರಪ್ಪ ಬಂದ ತಕ್ಷಣ ಸ್ಟಾರ್ಟ್ ಮಾಡೋದು ಗೈಸ್. ನೋಡಿ ನಮ್ಮ ಅಣ್ಣ ಬಂದು ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ Pujarappa.
Hi Sylvia.
Sir good morning sir.
ಇಲ್ಲಮ್ಮ.
Hi guys, hi guys.
Hi guys.
ನಮ್ಮ ಅಣ್ಣ ಒಂದು ವಸ್ತ್ರನೆಲ್ಲ ಬಿಟ್ಟು ಪಾಪ, ನೆನ್ನೆ ಉಸಿರಾಡಿದನೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಆಗಿದೆ. ನಮ್ಮ ಪೂಜಾರಪ್ಪಂಗೆ ವೆಯ್ಟಿಂಗು. ಪೂಜಾರಪ್ಪರೇ ಸ್ಟಾರ್ಟ್ ಮಾಡ್ರಿ ಪೂಜೆ.
ಫೋಟೋ ಚೆನ್ನಾಗಿ ಬರೋದಲ್ಲ ಅದಕ್ಕಿಂತ.
ಸಖತ್ತಾಗಿ ಬಂದೈತೆ. ನಾನು ಮಾಡ್ಸಿರೋದು ನೋಡು, ಕಾಲಭೈರವಂದು.
ಹ್ಞೂ
ನಾನು ಕಾಲಭೈರವಂದು ಮಾಡ್ಸಿರೋದು ನೋಡು ಹೆಂಗಿದೆ.
ಚೆನ್ನಾಗಿ ಮಾಡಿಸಿದ್ಯಾ?
ಹ್ಞೂ
ಏನು ಮಾಡಿಸ್ತಾ?
ಹ್ಞೂ ಕಣ, ಯಾರು ಪಾಪ ಮಾಡ್ಸಿದ್ದು?
ನೀನೇ.
ನಂದೇ ಗೈಸ್ ಎಫರ್ಟ್ಸ್ ಎಲ್ಲ.
ಸಾಕಲ್ಲ ರೀ ಹೂವು ಒಂದು
ಸಾಕು ಬಿಡ್ರಿ. ನೋಡಿ ಅಣ್ಣಸ್ವಾಮಿ
ಪೇಪರ್ ಇಲ್ವಾ?
ಅವ್ರ ಕಾಲಭೈರವಾಗಿ ಫುಲ್ ಬಂದಿದ ತಕ್ಷಣ ಡೆಕೋರೇಷನ್ ಮಾಡಿಬಿಟ್ರು.
ಐತೆ, ನ್ಯೂಸ್ ಪೇಪರ್ ಇಲ್ಲ ಅಂತ ವೈಟ್ ಇಲ್ಲ.
ಹ್ಞೂ ಕಾಲ ಬರುವಸದನ.
ಬಂದಿದ ತಕ್ಷಣ ಡೆಕೋರೇಷನ್ ಮಾಡಿಬಿಟ್ರು ಅವರು.
ಹ್ಞೂ.
ನಮ್ಮ ಅಣ್ಣಂಗೆ ಕಾಲಭೈರವ ಅಂದರೆ ಇಷ್ಟ ತಾನೇಣ?
ನೀನು ಮಾಡಿಸ್ಬಾರ್ದು.
ಬಿಲ್ಡಪ್ಪು
ನೀವಿಬ್ರು ತಾನೇ ಮನೆ ಬರ್ರೋ ಮಾಡ್ರಿ.
ಬಿಲ್ಡಪ್ಪು ನಮ್ಮಮ್ಮ ಬಿಲ್ಡಪ್ಪು. ಈ ಪೂಜಾರಿ ಇಲ್ಲಿ ಎಲ್ಲಿ ಇಟ್ಕೊಂಬಂದು ಈ ಋಷಿಮುನಿಗಳು
ಸೇಮ್ ವಿಷಯದಾಗಿ
ಋಷಿಮುನಿಗಳೇ ಇಲ್ಲಿ ರುದ್ರಾಕ್ಷಿ ಹಾಕ್ಬಿಡುತ್ತೆ. ಸ್ವಾಮಿ ಸ್ವಾಮಿಗಳು ಮೌನ ಇರುತ್ತಿಲ್ಲ.
ಪೂಜೆ ಮಾಡು, ಸೈಲೆಂಟ್ ಆಗಿರೋ. ಯಾವಾಗಲೂ ಕಾಮಿಡಿ ಮಾಡ್ತೀಯಲ್ಲ.
ಏಯ್, ಮಾಡ ನೀನು.
ಅವಳ ಕೊಡು.
ಈ ಜನ ಮತ್ತೆ ಇದ್ದಾರೆ ಹಚ್ರಿ.
ಕೊಡ್ತೀಯ?
ಹಚ್ಚೇವು ಕನ್ನಡದ ದೀಪ ಸಾಂಗಾಡ್ರಿ. ಹಾಂ, ಏ ಇನ್ನು ಇವಾಗಲ್ಲ, ಆಲೀಚೆ ಬಂದಮೇಲೆ ಹೇಳ್ತೀನಿ ನಾನು. ನಿಂತಿದ್ರಲ್ರಿ, ಹೊಡೀರಿ ಕ್ಲಾಪ್ಸು.
ಇಟ್ಟಿದ್ದೀನಿ.
ಹಾಂ ಮಮ್ಮಿ, ಇದರಲ್ಲಿ ಎಲ್ಲ ಮಾಡ್ಕೋದಾ? Coffee, tea.
ಹ್ಞೂ.
ಏವು ಕನ್ ಆಡಾಡ್ರಿ.
ಹಾಡು ಹೇಳಿ ಆಂಟಿ.
ಲಕ್ಷ್ಮೀ ಬಾರಮ್ಮ ಅಂತ ಆಡ್ರಿ.
ನೀವೇ ಭಾಗ್ಯದ
ನೀನೆ ಆಡ್ಕೊಂಡು ಹೇಳಲ್ಲ.
ನಾನು ಆಡ್ಲಾ? ಹಚ್ಚೇವು ಕನ್ನಡದ ದೀಪ ಕರುನಾಡು.
ಏ ಭಾಗ್ಯದ ಲಕ್ಷ್ಮಿ ಬಾರಮ್ಮ,
ಋಷಿಮುನಿಗಳೇ ಹಾಡ್ರಿ, ನಿಂತಿದ್ರಲ್ರಿ ಹಾಡ್ರಿ.
ನಂಗೆ ಗೊತ್ತಿಲ್ಲ.
ಭಾಗ್ಯದ ಲಕ್ಷ್ಮಿ ಬಾರಮ್ಮ,
ನಿನ್ನೆ
ನೀನೊಂದು ಹಾಡು ಹಾಡು ಪಾಪ, ನೀನೊಂದು ಹಾಡು ಪಾಪ.
ಬೇಡ, ಅಕ್ಕಪಕ್ಕದಲ್ಲಿ ಬಂದು ಫಸ್ಟ್.
ಲಕ್ಷ್ಮಿ.
ಓ ನಿಂತಿದ್ರಲ್ಲಿ ಹೊಡೀರಿ ಕ್ಲಾಪ್ಸು ಹೊಡೀರಿ. ಹಾಂ ಹಾಕ್ರಿ,
ಸ್ವಲ್ಪ ಸ್ವಲ್ಪ
ಸ್ವಲ್ಪ ಹಾಕಿ.
ಸಕ್ಕರೆ ಹಾಕ್ರಿ. ಹಾಂ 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 ಏನ್ರಿ ಏನ್ರಿ ನಮ್ಮ ಪೂಜಾರಪ್ಪನ ಕೈಲಿ ಹಾಕ್ಸ್ರಿ ರೀ.
ಸ್ವಲ್ಪ. ಹಾಂ,
ಬರ್ರಿ, ನೀವೇ ಜಾಸ್ತಿ ಅಡುಗೆ ಮಾಡೋದು.
ಪಪ್ಪ ಹೇಳ್ತೈತೆ ಹಿಂಗೆ ಉಕ್ಬೇಕು ಅಂತ. ಕರೆಕ್ಟಾಗಿ ಹೋಗ್ತಾ ಖುಷಿ ಆಯ್ತಾ?
ಹ್ಞೂ ಹ್ಞೂ ಪಾತ್ರೆ ತುಂಬ ಬರ್ಬೇಕಂಗೆ.
ಸುತ್ತ ಉಕ್ಬೇಕು ಅನ್ನೋದು ಪಪ್ಪ ಯಾವಾಗ.
ನಮ್ಮ ಅಣ್ಣ ನಮ್ಮ ಅಣ್ಣ ಅಡುಗೆ ಮಾಡೋದು ನಾನು ಸ್ವಲ್ಪ ಹಂಗೆ.
ಲೋಟ ಹಾಲು.
ಸಕ್ಕರೆ ಕರ್ಗಕ್ಕೆ ಬಿಡುತ್ತಾನೆ.
ದೇವ್ರು ಇದು ಫಸ್ಟು, ಆಮೇಲೆ ಕರಗಿಸ್ತೀವಿ.
ದೇವ್ರಿಗೆ ಇಡ್ಬೇಕಲ್ಲ.
ದೇವ್ರಿಗೆ ಮಾತ್ರ ಸಪ್ಪೆ ಕೊಡ್ತೀಯಾ?
ಹ್ಞೂ, ನಾನು ಅದು ಇದ್ರದ್ದು ಆಟೋಮೆಟಿಕ್ ಆನ್ ಮಾಡಿ ಆನ್ ಮಾಡಿ ಕೈ ಇದು
ಹ್ಞೂ
ಕೈಗೆ.
ಹೋಯ್ತಾನೆ ಇಲ್ಲ.
ಹ್ಞೂ ಇದು ಬಿಲ್ಡಪ್.
ಯಾರಿದು?
ಬಿಲ್ಡಪ್ ತರ್ರಿ ಪಾಪ, ಕೊಡ್ರಿ ನಮ್ಮ ಪೂಜಾರಪ್ಪಗೆಲ್ಲಿ. ಸಂಗಳೇ ಬನ್ರಿ, ಆಲ್ ಟೇಸ್ಟ್ ಕಾಫಿ ಮಾಡ್ರಿ. ಗೈಸ್ ನೋಡಿ ಗೈಸ್, ಎಸ್ ಎಲ್ ಎನ್ ಅಲ್ಲಿ ನಮಗೆ ಬಿಸಿ ಬಿಸಿ ಇಡ್ಲಿ
ಹೋಗಲ್ಲ ಅವನು. ಬರೀ ಚಟ್ನಿ ಕೊಡ್ತಾರೆ.
ಸಖತ್ತಾಗಿದೆ ಕಣ.
ಸಖತ್ತಾಗಿದೆ. ಓ, ಇದು ಫೇಮಸ್ ಹೋಟೆಲ್ ಹೋಗಂದ.
ಬನಶಂಕರಿ ಫೇಮಸ್ ಹೋಟೆಲ್.
ಎಸ್ ಎಲ್ ವಿ ಅನ್ನು ಸಾಕು.
ನಾನು ತಿಂದು ಎಷ್ಟೋ ದಿವಸ ಆಗಿದೆ ಗೈಸ್, ಬಟ್ ಟೇಸ್ಟ್ ಮಾತ್ರ ಕ್ರೇಜಿ ಇದೆ ಗೈಸ್. ಇವ್ ನೋಡಿ ಗೈಸ್, ಅಲ್ಲಿ ತಿನ್ನೋದಲ್ದೆ ಬಂದು ಇಲ್ಲೂ ತಿಂತವ್ನೆ ಸುಮ್ಮನೆ. ಕಾವು ಬಾಸ್ ಪಿಕ್ಚರ್ ರಿಲೀಸ್ ಆಗೈತೆ, ಇನ್ನೂ ಕರ್ಕೊಂಡೋಗಲ್ಲ ನನ್ನ. ಹೊಟ್ಟೆ ಉರಿಸ್ತಾನೆ, ಹೊಟ್ಟೆ ಉರಿಸ್ತಾನೆ ಗೈಸ್.
ಕರ್ಕೊಂಡಿದ್ದೀರಾ ಸಾಯಂಕಾಲ.
ಇಡ್ಲಿ ಮಾತ್ರ ಎಸ್ ಎಲ್ ಎನ್ ಅಲ್ಲಿ ತಿಂತಿದ್ರೆ ಏನ್ರಿ ಏನ್ರಿ ಇಡ್ಲಿ. ನಮ್ಮ ಋಷಿಮುನಿಗಳು ನೋಡಿ, ಋಷಿಮುನಿಗಳೇ
ನಂಗೆ ಹೊಟ್ಟೆ ಹಸಿತಿದೆ ತುಂಬಾ.
ಹೆಂಗಿದೆ ಋಷಿಮುನಿಗಳೇ?
ಸಖತ್ತಾಗಿದೆ. ಮೌ ನಂದಮ್ಮ ಇದು ಪ್ಲೇಟು.
ಗೀತಾಮಣಿಗಳೇ? ಏಯ್ ನೀರು ಚಟ್ನಿ ಕೂಡ ನಾನು ಪಾರ್ಸಲ್ ಹಾಕ್ಸ್ಕೊಂಡ್ ಬಂದಿರೋದು. ನಮ್ಮ ಅಣ್ಣ ನೋಡಿ ಗೈಸ್, ಅಲ್ಲೂ ತಿಂದು ಇಲ್ಲೂ ತಿಂತ ನೀವು ಒಡ್ಲ ಏನು ಹೊಟ್ಟೆ ನೋಡಿ ಗೈಸ್.
ಇದೆಲ್ಲ ಚಟ್ನಿನೇ ಇಲ್ಲ ಇದರಲ್ಲಿ.
ಲೇ, ನೀನ್ ಎರಡು ಪ್ಲೇಟ್ ತಗೊಂಡ್ಬಂದಿದ್ಯಾ, ಅದನ್ನ ತೋರಿಸ್ಲಾ?
ಬೇಡ, ನಾನು ಬೇಕ್ ಬೇಕಲ್ಲ ಗಾಯ್ಸ್. ನೀನು ಹೇಳ್ತೀನಿ ಅಂದ್ರೆ ಮಾತಾಡೋ ಬರದಲ್ಲಿ ಅಲ್ಲ, ತಿನ್ನೋ ಬರದಲ್ಲಿ. ಇವಾಗ ಮನೆಗೆ ಬಂದಿದ್ದೀವಿ ನಾವು, ಇಲ್ಲಿ ಊರಿನ ಮನೆಗೆ. ಇವಾಗ ಕೆಲವೊಂದು ಐಟಮ್ಸ್ನ ಎತ್ತಿ ಗಾಡಿಗೆ ಹಾಕೊಂಡು ಹೋಗ್ಬೇಕಾಗಿದೆ. ಇಲ್ಲಿ ನೋಡಿ, ಕ ಕರ್ಪುಟ್ಟಿ, ಲ ಲೋಚನ್ ಲೋಚನ್ ತುಂದ್ರ ತುಂದ್ರ ಬಂತು ಗಾಯ್ಸ್ ಕಡಿ. ಏ six five
Six six
six six guys. ಎಷ್ಟು ದಾನ್ ನೋಡಿ ಗೈಸ್. ಇನ್ನು ಪಕ್ಕದಲ್ಲಿ ನಮ್ ಕೆಂಪಿ ನಿಂತ್ಕೊಂಡ್ರೆ, ಅಯ್ಯೋ ಕೆಂಪಿ ಕೆಂಪಿ ಭಯಂಕರ ಕೆಂಪಿ. ನಾವೇ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವ್ರ್ ಮಗು ಇದ್ದಂಗಿದ್ದೀರಲ್ಲಪ್ಪ. ಗೈಸ್ ಎಲ್ಲ ಬಾಕ್ಸ್ ತಗೊಂಬಂದು ಇವಾಗ ಪ್ಯಾಕ್ ಮಾಡಕ್ಕೆ ಅವ್ನ್ ಪ್ಯಾಂಟ್ ಸುದ್ದ ಇಲ್ಲ.
ಲೋಚನ್ ನಿಲ್ಸು, ಮಂಡಿಗೆ ಬರ್ತಾನೆ.
ಅತಿ ಚಿಕ್ಕವಾದ ಮಗು, ಅತಿ ದೊಡ್ಡವಾದ.
ಭಯ इसको पकड़, इसको पकड़ तुम्हारे हाथ में ऐसे. हाँ ಅವನ್ ಕೈ ಕೊಡ,
ಅದು ಎತ್ತಿಸ್ತಾರ ನನ್ನ ಮೇಲೆ.
ಮಗುನ ಕೈ ಕೊಡು. ಅಯ್ಯೋ ಸಖತ್. ಶಿಫ್ಟಿಂಗ್ ಟೈಮಲ್ಲಿ ಕೆಂಪಿ ನಮಗೆ ಫೀಡಿಂಗ್ ಮಾಡ್ತಿದ್ದಾರೆ.
ಫೀಡಿಂಗ್ ಅಲ್ಲ, ಹಾಲು ಕಣೋ.
ಊಟ ಫೀಡಿಂಗೇ ದಡಮ್ಮ. ಅಯ್ಯೋ
ಫೀಡಿಂಗ್
ಅಳ್ಕ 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 ಫ್ಯಾಮಿಲಿ ಅಂತ ನೋಡಿ ಇವ್ರಿಗೆ.
ನಂಗೆ ಫೀಡಿಂಗ್ ಅಂದ್ರೆ ಹಾಲು ಅನ್ಕೊಂಡೆ. ಲಂಚ್ ಮಾಡಿಸ್ತವ್ರೆ ಅನ್ಬೇಕು,
ಲಂಚ್ ಮಾಡ್ತಿದ್ದಾರೆ ನಮ್ಮ ಕೆಂಪಿ ಅವರು.
ಊಟ ಮಾಡಿಸ್ತವ್ರೆ ಅಂದ್ರು.
ಅದೇ ಬೇಳೆ ಸಾರು ಅನ್ನ ಗೈಸ್.
ಫೀಡಿಂಗ್ ಅಂದ್ರೆ ಮೊಮ್ಮಕ್ಳು ಬಂದ್ರೆ ಎಲ್ಲಿ ಫೀಡಿಂಗ್ ಮಾಡೋಕ್ಕಾಗತ್ತೆ?
ಆಯ್ತು ಈಗ ಎಷ್ಟು ಮಾತಾಡ್ತೀಯಾ?
ಹ್ಮ್
ಈ ನನ್ನ ಮಕ್ಳು ಎಲ್ಲ ಮಾಡ್ಬಿಟ್ಟು ಒಂದೇ ಸತಿ ಎತ್ಕೊಂಡು ಹೊರಟಿರ್ತಾರೆ ಅನ್ಸುತ್ತೆ.
ಹಾಂ,
ಈ ನನ್ನ ಮಕ್ಕಳು
ಮನೆ ಕೂತ್ಕೊಂಡ್ಬಿಡೋದು ವೈಟ್ ಕೂದಲು.
ವಯಸ್ಸಾಯ್ತು.
ಮೊಮ್ಮಗ ಹುಟ್ಟಿಲ್ವ?
ಕೆಂಪ ಎಲ್ಲಿ? ಕೆಂಪನ್ ಕಲ್ಸ್ಬಿಟ್ಟು ನೀನು ಬಿದಿರು ಮಾಡಿದ ಮೇಲೆ ಕೆಂಪನ್ ಕಲ್ಸ್ಬಿಟ್ಟು ಈ ಥರ ಶೋಕಿ ವೈಟ್ ಕೂದಲು ಬಂತು.
ಯಪ್ಪ,
ಡೈ ಹಾಕ್ಬೇಕು ಅಂತ ಡೌ.
ಸುಮ್ಮನೆ ಇರುತ್ತೆ.
ಮೂರ ಅಜ್ಜಿ ನೋಡಿ ಇಲ್ಲಿ. ಆಯನು ನಿಮಿಷ. ನಮಸ್ಕಾರನು ನಮಸ್ಕಾರನು.
ನಂದೇ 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 ನೀ ಚಿನ್ನ ನಂದೇ.
ಇವರು ಕೋಟ್ಯಾಧಿಪತಿ ಗೈಸ್, ಈ ಊರಿಗೆ ಕೋಟ್ಯಾಧಿಪತಿ.
ಅಯ್ಯೋ ನನ್ನ ಬಂಗಾರನೇ.
ಅಯ್ಯಯ್ಯಯ್ಯ, ಲವ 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 ಲವ.
ಹೋಗ್ ಮಗನೇ.
ಎಷ್ಟು ವಯಸ್ಸು ಹೇಳು, ವಯಸ್ಸು ಎಷ್ಟು ಹೇಳು?
ಅದೇ ನನ್ನ ಕಣೆ ಹೋಗ್ತಾನೆ.
ಅಲ್ಲಿ ಹೇಳ್ಬಿಡು ವಯಸ್ಸು ಎಷ್ಟು ಅಂತ.
ಹದಿನೈದು ಇಪ್ಪತ್ತು ವರ್ಷ ಆಗಿರುತ್ತೆ.
ಇಪ್ಪತ್ತು ವರ್ಷ ಮೇಲೆ ಆಗೈತಂತೆ ಗೈಸ್.
ಹಾಗೆ ಆಗಿರುತ್ತೆ ಕಣಮ್ಮ.
ಇವಾಗ ಹದಿನೆಂಟು ದಾಟಿರತ್ತಾನೆ ನೀನು?
ಆಗದೆ ಬಿಡು.
ಇವಾಗ ಹದಿನೆಂಟು ದಾಟ್ ಅಲ್ಲೆಲ್ಲ ಇವಾಗ ಹುಟ್ತಾ ಇರೋದು. ಅಲ್ಲಿ ತೋರ್ಸು ಅಲ್ಲ. ಹಾ ನೋಡಿ ಗೈಸ್, ಅಲ್ಲೆಲ್ಲ ಇವಾಗ ಹುಟ್ತಾ ಇರೋದು. ಫುಲ್ ಸ್ಟ್ರಾಂಗು, ಸರಿಯಾದ ಕೋಟ್ಯಾಧಿಪತಿ ತಾನೆ ನೀನು?
ಕೋಡ್ ಮಗನೇ ನೋಡೋ ಬಿದ್ದೋಯ್ತು. ಹಾಂ,
ಎಷ್ಟು ಆಸ್ತಿ ಐತೆ ಹೇಳು?
ಅದೇನ ಓ ನನ್ನ ದೊರೆ ನನ್ನ
ಈ ಊರಲ್ಲಿ ಆಸ್ತಿವಂತೆ ಅಂದ್ರೆ ನಮ್ಮ ಅಜ್ಜಿನೇ. ನನ್ ದೊರೆ ಬಂದ್ರು ನೋಡಿ ದೊರೆ.
ಕೆಲಸ
ಜನಕ್ಕೆ ಹೇಳು ಏನಾದ್ರು. ಜಾಲಿ ಜಾಲಿ ಅನು ಅನ್ ಜಾಲಿ ಜಾಲಿ ಅನ್ನು, ಜಾಲಿ ಜಾಲಿ ಅನು.
ಯಾಕೆ ನನ್ನ ಫೋಟೋ ಇಸ್ಕೊಬಿಟ್ಟ? ಅಯ್ಯೋ
ನಾನು ಹೇಳಿದೆ ಹೇಳು, ಜಾಲಿ ಜಾಲಿ.
ಅಯ್ಯೋ ಇದು ನನ್ನ ಕಾಲಿಗೆ ಕಾಡಿ ಕಡೆ
ನಾನು ಹೇಳಿದೆ ಹೇಳು, ನಾನು ಹೇಳಿದೆ ಹೇಳು, ಜಾಲಿ ಜಾಲಿ ಅನು, ಜಾಲಿ ಜಾಲಿ. ಕೆಂಪಿ ಅಂತ, ಕೆಂಪಿ ಕೆಂಪಿ ನೋಡು, ನನ್ನ ಹಳೆ ಡೌ ಸಿಕ್ಕವ್ರೆ.
ಚೆನ್ನಾಗೈತೆ.
ಚೆನ್ನಾಗವ್ರಾ?
ವಾ,
ಬೊಂಬಾಟಾಗಿದ್ಯಾ ನೋಡಿ, ಹೆಂಗಿದ್ಯಾ?
ಎಲ್ಲರೂ ಫೋಟೋನ ಇಟ್ಬಿಟ್ಟದಲ್ವ ನಾನು ಹಾಕ್ಬೋದು
ಇಟ್ಕೋ, ಮದುವೆ ಮಾಡ್ಕೋ,
ನಾನು ಹಿಡಿಯನ್ನ
ಮದ್ವೆ ನನ್ನ ಮದ್ವೆ ಅಂತ ಬಾ, ಮದ್ವೆ ಆಗು.
ಮದುವೆ ಮಾಡ್ಕೋ,
ನಮ್ಮ ಹಿಡಿಯಲ್ಲಿ
ನನ್ನ ಮದ್ವೆ ಅಂತ ಬಾ ಆಗು.
ಮದುವೆ ಮಾಡ್ಕೋ, ಮದುವೆ.
ಮದ್ವೆ ಐತೆ ನನ್ನ? ಮದ್ವೆ ಐತ್ಯಾ?
ಏನಿಲ್ಲವ.
ಮದ್ವೆ ಐತ್ಯಾ ನನ್ನ? ಐತ್ಯಾ?
ಏನಾರು ಬಂಗಾರದ ಕೂಡ ಹೋಗು.
ಗೈಸ್ ನೋಡಿ, ಊರಲ್ಲಿರೋ ಹಿರೀಕರನ್ನೆಲ್ಲ ಕುಣ್ಸ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಹಸು ಇಟ್ಕೊಂಡ್ ಬಂದವ್ರೆ, ಮನೆ ಶಿಫ್ಟ್ ಮಾಡ್ತಿರೋದಕ್ಕೆ ಕೇಳಕ್ ಬಂದವ್ರೆ ತಾತ. ಈ ತಾತಂಗೆ ಎಂಬತ್ತೈದು ವರ್ಷ, ಈ ತಾತಂಗೆ ಎಪ್ಪತ್ತು ವರ್ಷ. ನಿಮ್ಗೆ ಎಷ್ಟಣ್ಣ? ಆ ನಿಮ್ಮ ಅಣ್ಣಂಗೆ, ನಿಮ್ಮ ತಮ್ಮಂಗೂ ಎಪ್ಪತ್ತು ವರ್ಷ, ನಿಮ್ಗೂ ಎಪ್ಪತ್ತ?
ಇಲ್ಲ, ಅವ್ರಿಗಿನ್ನ ಕಮ್ಮಿ ಇದೆ.
ಅರವತ್ತೊಂಬತ್ತು ಅಂತಲ್ಲ.
ಎಪ್ಪತ್ತರ ಮೇಲೆ,
ಹಸು ಇಕ್ತು
ಎಪ್ಪತ್ತರ ಮೇಲೆ.
ನೋಡಿದ್ರಾ? ನಿಂಗೆ ಎಷ್ಟು ಎಷ್ಟು
ಎಷ್ಟಿದೆ ಮೊಬೈಲು?
ಮೊಬೈಲ್ ಇರ್ಲಿ, ನಿನ್ಗೆ ವಯಸ್ಸು ಎಷ್ಟು ಅಂದ್ರೆ ಮೊಬೈಲ್ ಕೇಳ್ತಿಯಲ್ಲ ನೀನು. ಎಷ್ಟು ವಯಸ್ಸು ವಯಸ್ಸು?
ಅದೇ ಒಂದು ಎಪ್ಪತ್ತು.
ನೋಡಿ ಗೈಸ್, ಊರ್ ಹಿರೀಕರ ಜೊತೆ ಎಲ್ಲ ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದೀನಿ. ಈ ದೊಡ್ಡ ಸಾಧನಳಿನ ಏನೋ ಒಂದು ಮಾಡಕ್ಕೆ ಪ್ಲಾನ್ ಹಾಕಿದೀವಿ.
ಹಾಕು ಹಾಕು, ಏನು ಮಾಡು.
ಏನೋ ಒಂದು ಮಾಡೋಣ ಈ ದೊಡ್ಡ ಸಾಧನಳಿನ. ಏನಂತೀರಾ? ಹೆಸರು ಚೇಂಜ್ ಮಾಡ್ಬಿಡೋಣ ದೊಡ್ಡ ಸಾಧನಳಿದು.
ಏರ್ಪೋರ್ಟ್ ಆದರೆ ಚೇಂಜ್ ಆಗ್ತದೆ.
ಒಂದ್ ಒಳ್ಳೆ ಹೆಸರು ಚೇಂಜ್ ಮಾಡ್ಬಿಡೋಣ, ಸಿಲ್ಕ್ ಸ್ಮಿತಾ ಅಂತ. ಇಲ್ಲಿ ಸ್ವಲ್ಪ ಗಾಡಿ ಸ್ವಲ್ಪ ಹಾಕೊಂಡು ಇವಾಗ let's go to Bangalore. ಪಾಪು ಎಲ್ಲೇ ಬ್ಯಾಗ್ ಹಾಕೊಂಬಿಟ್ಟ ಅಲ್ಲಿದ್ದಾನಂತೆ. Come on guys, let's go to Bangalore. ಅಲ್ಲಿ ಇನ್ನ ಇಳಿಸ್ಬೇಕು, ಡೆವಿಲ್ ಪಿಕ್ಚರ್ಗೆ ಹೋಗ್ಬೇಕು. So much work, come on. ಬಂದು ಎಲ್ಲ ಹೆಂಗ್ ಇಳಿಸ್ತಿದ್ದಾರೆ, ಫುಲ್ಲು ಬ್ಯುಸಿ. ನೋಡಿದ್ರೆ ಪಿಕ್ಚರ್ಗೆ ಬೇರೆ ಟೈಮ್ ಆಗಿದೆ, ಟೆನ್ಷನ್ ತಡೆಯೋಕ್ಕಾಗ್ತಾ ಇಲ್ಲ ನನಗೆ. ಲೋ ಬುಕ್ ಮಾಡಿ ನಡೆ, ಟೈಮ್ ಆಯ್ತ್ಲೇ ಗೈಸ್, ಪಿಕ್ಚರ್ ಟೈಮ್ ಆಗೋಗಿದೆ ಗೈಸ್. ಕೌಶಿಕ್ ಆಟ ಮಾಡಬಾರ್ದು ಕೌಶಿಕ್. ಗೈಸ್ ಬನ್ನಿ ಹೋಗೋಣ, we are going in auto. ನೋಡಿ
ಜೈ ಅಕ್ಕ, ಜೈ ಡಿ ಬಾಸ್.
ಟಿಂಗು ಹಿಂಗೆ ಹೋಗ್ತಾ ಇದ್ರೆ ನಾವು ಕೋಟ್ಯಾಧಿಪತಿ ಆಗ್ತೀವಿ ಅನ್ಸುತ್ತೆ ಅಲ್ಲ ಟಿಂಗು?
ಇಲ್ಲ, ಹತ್ತುವರೆಗೆ ಶೋ ಮುಗಿಸ್ಕೊಂಡ್ ಬಂದ್ಮೇಲೆ ಫಿಲಮ್ ಹೋಗಿರೋದು ಗೊತ್ತಿಲ್ಲದೆ ನಮ್ಮಪ್ಪ ಬಿಟ್ ಬಿಟ್ಟಾಗಿ ಕದರ್ಸಾಕ್ತಾರೆ.
ಬರೀ ಗೈಸ್ ಏಳುವರೆ ಶೋ ಹೋಗ್ತಾ ಇದೀವಿ, ಮುಗಿಯೋ ಅಷ್ಟೊತ್ತಿಗೆ ಹತ್ತುವರೆ ಆಗಿದೆ.
ಬೆಳಗ್ಗೆಯಿಂದ ಫುಲ್ಲು.
ಬೆಳಗ್ಗೆಯಿಂದ ಫುಲ್ಲು ಕಷ್ಟಪಟ್ಟಿದೀವಿ.
ಬಟ್ ಸಿಕ್ಕಿತ್ತು ಮಾರ್ನಿಂಗ್ ಶೋ, ನಾನೇ ಬೇಡ ಅಂದೆ. ಇವಾಗ ಕರ್ಕೊಂಡು ಹೋಗ್ತಾ ಇದೀನಿ.
ಹೋಗೋಣ, ಮೂವಿ ನೋಡೋಣ, ಮಸ್ತ್ ಮಜಾ ಮಾಡೋಣ. ಕೌಶಿಕ್ ಏನ್ ಕೌಶಿಕ್ ಆಟ ಮಾಡಬಾರ್ದು ಕೌಶಿಕ್, ಬಾರ ದೇವ್ರ ತಗೋಣ.
ಉಜ್ಜೋಯ್ಬೇಕಾದ್ರೆ ಅರ್ಜೆಂಟ್ ಆಗಿ
ಏನ್ರಿ ಏನ್ರಿ ಏನ್ರಿ
ನೆಕ್ಸ್ಟ್ ಲೆವೆಲ್ ಮೂವಿ ನೋಡ್ಲೇಬೇಕು.
ನೆಕ್ಸ್ಟ್ ಲೆವೆಲ್ ರೀ. ವಿಂಟೇಜ್ ದರ್ಶನ್ ಅವ್ರು ಕಾಣಿಸ್ಬಿಟ್ಟವ್ರೆ, ನೋಡ್ಲೇಬೇಕು ಎಲ್ರು, ಹೋಗಿ ದಯವಿಟ್ಟು ನೋಡಿ
ಅದರಲ್ಲೂ ನಮ್ಮ ಸಾಹಸ ಸಿಂಹನ್ ತೋರಿಸಿರೋದು ಇನ್ನೂ ಖುಷಿ ಪಡುವಂತ ವಿಷಯ.
ಅಷ್ಟೇ ಇಷ್ಟು ಹೇಳಕ್ ಇಷ್ಟಪಡ್ತೀವಿ. ಹೋಗಿ ನೋಡಿ, ಮಸ್ತ್ ಮಜಾ ಮಾಡಿ. ಟೈಮ್ ಹತ್ತುವರೆ ಆಗಿದೆ, ಹೋಗಿ ಮಲ್ಕೊಬೇಕು.
Okay, bye bye.
See guys in another video. Bye bye.